ಹಾಯ್ ಫ್ರೆಂಡ್ಸ್, ಎಲ್ಲರೂ ಆರಾಮದೀರಾ? ನಾನು ಆರಾಮದೀನಿ ರೀ. ಏನು ಮಾಡಕತ್ತೀರಿ ಎಲ್ಲರೂ? ನಾನು ನೋಡ್ರಿ ಬಕ್ರಿ ಮಾಡಕತ್ತೀನಿ ಈಗ. ಒಳಗೆ ಹಾಕ್ಕೊಂಡು ನಮ್ಮ ವರ್ಣಿಕನ. ಇವತ್ತು ಸಂಡೇ ಒಂದಲ್ಲ, ಎಷ್ಟು ತಲೆ ತಿಂತಾಳೆ ನೋಡ್ರಿ ನನ್ನ. ಹೊರಗೆ ಬಿಟ್ರೆ ಮಳೆ ಒಂದು ಬರಕತ್ತೈತಿ ಜಿಟಿ ಜಿಟಿ, ಎಲ್ಲಿ ಜಾರು ಬೀಳ್ತಾ ಅಂತ ಹೆದರಿಕೆ ಓಡ್ತಾಳೆ ಹಂಗೆ. ಅದಕ್ಕೆ ಒಳಗಲ್ಲಿ ನನ್ನ ಮಗ್ಳು ನಿಂದ್ರಿಸ್ಕೊಂಡು ಅಡುಗೆ ಮಾಡಕತ್ತೀನಿ ನೋಡ್ರಿ. ಹೀರಿಕಾಯಿ ಪಲ್ಯ, ಅನ್ನ, ಸಾರು ಮತ್ತು ಸೌತೆಕಾಯಿ ತಂದ್ರು, ಸೌತೆಕಾಯಿ ಪಚಡಿ ಮಾಡಿದ್ನ್ಯಾಲೆ ಇದು ಬಕ್ರಿ ಮಾಡಮನ್ ವಿಡಿಯೋ ಮಾಡಕತ್ತೀನಿ ನೋಡ್ರಿ. ಎಷ್ಟು ಒಂದು ಗಂಟೆ ಸುಮಾರು ನೋಡ್ರಿ ಇದೀಗ, ಒಂದು ಒಂದೂವರೆ ಸುಮಾರು ನೋಡ್ರಿ ಇದೀಗ ವಿಡಿಯೋ ಸ್ಟಾರ್ಟ್ ಮಾಡಿದ್ನಿ ಈಗ. ಮತ್ತು ಫ್ರೆಂಡ್ಸ್, ನಿಮ್ಮ ಮಕ್ಕಳು ಹಿಂಗೆ ಮಾಡ್ತಾರನ ಹೇಳ್ರಿ. ಅಲ್ಲಿ ನಾನು ರೊಟ್ಟಿ ಮಾಡ್ತೀನಿ ಅಂತಂದು ಸೈಡ್ ನಿಂತ್ಕೊಂಡು ಹಿಂಗೆ ಹಿಟ್ಟು ತೊಗೊಳಕತ್ತಾಳ ನೋಡ್ರಿ. ಅಲ್ಲಿ ರೊಟ್ಟಿ ಮಾಡಕತ್ತಾಳ ಆಕಿ, ಭಾಳ ಕಿಡ್ಡಿ ಮಾಡ್ತಾಳ. ಅವ್ರ ಅಪ್ಪಾಜಿ ಇಷ್ಟೊತ್ತನ ಇದ್ದರು, ಅಮ್ಮ ಹಾಲು ಮೊಸರು ತರ್ತೀನಂತ ಹೋದ್ರು ನೋಡ, ಈಕೆ ನನ್ನ ಕಡೆ ಬಂದ್ಲು. ಇಲ್ಲಾಂದ್ರೆ ಕರ್ಕೊಂಡು ಕುಂತಿರ್ತಾಳ. ಮತ್ತು ಫ್ರೆಂಡ್ಸ್, ಈಗ ನೋಡಿರಿ ಬಕ್ರಿ ಮಾಡಕತ್ತೀನಲ್ರಿ, ಬಿಸಿ ಬಿಸಿದು ಮಾಡೋ ಮುಂದನ ಉಣಿಸ್ಬಿಡ್ತೀನಿ, ಹಾಕಿ ಕೊಡ್ತೀನಿ, ಉಣ್ತಾಳ. ಆಮ್ಯಾಲೆ ತಾಟು ಎತ್ತಿಟ್ಟು ಬಂದು ನೀರು ಕುಡಿದು ಕುಂದಿರ್ತಾಳ್ರಿ. ಮತ್ತು ಒಮ್ಮೊಮ್ಮೆ ನಾ ಏನೇ ಕೆಲಸ ಮಾಡಕತ್ರ, ಇಲ್ಲಾಂದ್ರೆ ಆಲ್ಮೋಸ್ಟ್ ನಾನೇ ಉಣಿಸ್ತೀನಿ ಆಕಿಗೆ. ಏನು ತಿನ್ನಂಗಿಲ್ಲ ಕಾಯಿಪಲ್ಯ ಅಂತಂದು ಆಕಿಗೆ ಹಾಕಿ ಕೊಟ್ರೆ ಅರ್ಧಕ್ಕೆ ಮರ್ಧ ಮಾಡ್ತಾಳೆ. ಇದು ಚ ಬಕ್ರಿಯರ ತಿಂತಾ ಇಲ್ಲ ಪಲ್ಯನಾರ ತಿಂತಾ, ಒಟ್ಟು ಬಿಟ್ಟಿರ್ತಾಳೆ. ಅದಕ್ಕೆ ನಾನೇ ಆಲ್ಮೋಸ್ಟ್ ಉಣ್ಸೋದು ನೋಡಿರಿ. ಈಗ ಇದು ಒಂದನೇದ್ದು ಮಾಡಕತ್ತೀನಲ್ಲ, ಅದಕ್ಕೆ ಹಾಕಿ ಕೊಟ್ರಾತಂತ ಆಕಿ ನಿಂದಿಸ್ಕೊಂಡೆ. ಮತ್ತು ನಾನು ಈ ಥರ ಮಾಡ್ತೀನಿ ನೋಡಿರಿ. ಸಂಡೇ ಸಂಡೇ ಇದು ವಿಡಿಯೋ ನೋಡಿರಿ. ಬರೇ ನಮ್ಮದು ಮಾಡೋದು, ತಿನ್ನೋದು, ತೊಳೆಯೋದು, ಮಾಡೋದು, ತಿನ್ನೋದು, ತೊಳೆಯೋದು, ಅದೇ ಆಗತ್ತೆ ನೋಡಿರಿ. ಈ ಥರ ಆಗತ್ತೆ ನೋಡಿರಿ ನಮ್ಮದು. ಮತ್ತು ಫ್ರೆಂಡ್ಸ್, ಇನ್ನೇನು ಶ್ರಾವಣ ಮಾಸ ಬಂತು ನೋಡ್ರಿ. ಮತ್ತು ಫ್ರೆಂಡ್ಸ್, ಯಾವ ಥರ ಕಿಡ್ಡಿ ಮಾಡ್ತಾಳೆ ನನ್ನ ಮಗಳು ನೋಡ್ರಿ.
ಹ್ಞೂ.
ಇವಿತ್ತಾವ.
ಏನಿರ್ತಾವು?
ಖುಷಿ.
ನುಸಿ ಇರ್ತಾವ.
ಹ್ಮ್.
ಹ್ಞೂ.
ತಿನ್ನಡೈತು. ಅದಕ್ಕೆ ಬೀಜ. ನಿನ್ನ ಧರ್ಮ ನಿನ್ನಲ್ಲ, ನೀನೇ ಕಾರಣ ನಿನ್ನ. ಯವ್ವ. ಆತು.
ಹಾಂ.
ಆತು.
ಹ್ಞೂ, ಅಲ್ಲಿ ಪುಟ್ಟೆಗಿಡು. ಹಿತ್ಲಕ್ಕೆ ಹೋಗಿ ಕೈ ತಕೊಂಬ.
ಹ್ಮ್?
ಹಿತ್ಲಕ್ಕೆ ಹೋಗಿ ಕೈ ತಕೊಂಬ.
ಆಯ್ತು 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 ಆಯ್ತು.
ಕೈ ತಕೊಂಡ್ ಬಾಯಿ ತಕೊಂಡ್ ಮಂಡ್ಯ.
ನೀರು
ಕೊಡು.
ಕುಡಿ. ಗ್ಲಾಸ್ ತೊಗೊಂಡೋಗಿ ಎಲ್ಲ ಹಿತ್ತಲ್ದಾಗ ಹಿಡ್ಕೊಂಡು ತೊಗೊಂಬಾ.
ಇನ್ನೊಂದ.
ಹ್ಮ್. ನಿನ್ನ ಪ್ರೀ ನಿನ್ನ ಜೀವದ ಮಾಲೀಕ ನಾನು, ನನ್ನ ಸೇವಕ ನೀನು, ನೀನೇ ರಾಮ,
ಜೀವನ ಮಾಲೀಕ ನಾನು ನಾನು ನಾನೇ ರಾಮ್ ರಾಮ
ನೀ ನೀನೇ ಶ್ಯಾಮ, ನೀನೇ ಎಲ್ಲ,
ಎಲ್ಲ
ನೀನೇ ಯೇಸು. ಹ್ಮ್, ಮುಂದೆ ಹೇಳ.
ಗೊತ್ತಿಲ್ಲ. ನೀ ಮ- ನೀ ಹೇಳ.
ಹ್ಮ್. ನಿನ್ನ ಜೀವದ ಮಾಲೀಕ ನಾನು, ನನ್ನ ಪಾಲಿನ ಸೇವಕ ನಾನು, ನನಗೇನು ಗೊತ್ತಿಲ್ಲ.
ಇವನ ಈಗ ನಾನು ನಾನು ಏನು
ನೋಡ್ರಿ ಹೆಂಗದ.
ನಮ್ಮವ್ ನೋಡ್ರಿ ಹೆಂಗದಾಳ ಉಂಡುಂಡು.
ಹ್ಮ್ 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 ಮತ್ತ ಮುಂದ?
Nine, ten, I thunder, I thunder, I thunder, I U U, I U U. Peter Peter Dela, Peter Peter Dela, I'm back to, I'm back to.
Hmm.
Um,
ಮತ್ತೆ ಮುಂದೆ?
Baba Beshi, are you in a wool?
Hmm.
Yes, sir, yes, sir.
Hmm.
The backful.
Hmm.
One for my master, one for my le.
ಹ್ಮ್ ಹ್ಮ್ ಮುಂದ?
Master.
ಅಷ್ಟ? ಹ್ಮ್. ಸಂಡೇ ಸ್ಪೆಲ್ಲಿಂಗ್ ಹೇಳು.
S U N D A Sunday.
Hmm, Monday?
M O N D A Y Monday.
Tuesday?
T U E S D A Y.
ಹ್ಮ್, ಏನಾಗುತ್ತದ ಸ್ಪೆಲ್ಲಿಂಗ್ ಹೇಳಿದ್ರಷ್ಟ?
Wednesday.
ಹ್ಮ್, Wednesday ಹೇಳ್ಬಿಟ್ಲಾಳೆ.
ಟ್ಯೂಸ್ಡೇ ನಾ ಕೇಳಿದ್ದು ನಿನ್ಗೆ ಸ್ಪೆಲ್ಲಿಂಗ್, ವೆನ್ಸ್ಡೇ ಹೇಳಿದಲ್ಲ.
Tuesday.
ಹಾಂ, ಸ್ಪೆಲ್ಲಿಂಗ್ ಹೇಳ್ದ.
W
ಹ್ಮ್ Tuesday ನಾನು ಸ್ಪೆಲ್ಲಿಂಗ್, ವೆನ್ಸ್ಡೇ ಕೇಳಿಲ್ಲ ನಿನ್ಗ.
T U E S D A Y.
ಹಾಂ, Tuesday.
Tuesday.
Wednesday.
Wednesday. W E W E D D N E S D A Y.
hmm Hmm Wednesday.
Wednesday.
ಹಾಂ, Thursday.
Thursday. T H T H U R D A Y.
hmm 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 ಹ್ಮ್ ಹ್ಮ್ ಏನಾಗತ್ತದ? Thursday.
Thursday.
ಹಾಂ, Saturday spelling.
F
hmm
F R I D A Y.
Hmm Hmm Saturday.
Friday. Saturday.
Hmm hmm
S S S A S A T
ಹಾಂ hmm ಹ್ಮ್ ನನಗಂತೂ ಗೊತ್ತಿಲ್ಲ, ನೀನ್ ಹೆಂಗೆ ಹೇಳ್ತೀಯ ಹೇಳು Saturday spelling.
T U R D A Y.
hmm ಹ್ಮ್ ಅದು ಪೂರ್ತಿ ಹೇಳು ಇನ್ನೊಮ್ಮೆ Saturday spelling.
S
hmm
S A T U E S D A Y.
Hmm Saturday.
Saturday.
ಹ್ಮ್ ಮುಂದೆ ಮತ್ತೆ ಜನವರಿ ಸ್ಪೆಲ್ಲಿಂಗ್ ಹೇಳ.
ರವಿವಾರ, ಸೋಮವಾರ.
ಹಾಂ, ಜನವರಿ ಸ್ಪೆಲ್ಲಿಂಗ್, ಜನವರಿ ಸ್ಪೆಲ್ಲಿಂಗ್.
ರವಿ ರವಿವಾರ.
ಅಯ್ಯ, ಜನವರಿ ಸ್ಪೆಲ್ಲಿಂಗ್ ಹೇಳ.
J
hmm
J A N U
hmm hmm
A R.
Hmm
January.
Hmm February.
F F E B E N.
hmm hmm ಹ್ಮ್ ಹ್ಮ್ ಬಕ್ರಿ ಮಾಡಿ ಬಂದು ಕುಂತ ನೋಡ್ರಿ. ವರ್ಣಿಕಂದು ಊಟ ಆಯ್ತು. ಇವ್ರು ಯಾಕ ಹೊರಗಡೆ ಹೋಗ್ಯಾರ, ಅದಕ್ಕೆ ಊಟ ಮಾಡ್ಬೇಕಿನ. ಮತ್ತು ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಮತ್ತು ನಿಮ್ಮ ಫ್ಯಾಮ್ಲಿಯವರಿಗೆ ಕಳಿಸ್ರಿ. ಇದು ನೋಡಿರಿ, ಒಮ್ಮಗ್ಲೆ ರಾತ್ರಿ ಉಂಡ ಮ್ಯಾಗ ಮಕ್ಕಂಬಿಟ್ವಿ. ಅದಕ್ಕೆ ರಾತ್ರಿ ಹೋಮ್ವರ್ಕ್ ಮಾಡಿಸಿದ್ಮ್ಯಾಗ ಟೀಚರ್ ಆಟ ಆಡಕತ್ತಾಳ, ಈ ಥರ ಮಾಡಕತ್ತಾಳ ನೋಡ್ರಿ. ಅವು ಒಂದು ನಾಲ್ಕು ಬು ಒಂದು ಮೂರು ಬುಕ್ ಮಾಡ್ಯಾಳ, ಆಟ ಆಡ್ತಾಳೆ ನೋಡ್ರಿ ಟೀಚರ್ ಆಟ. ಈ ಥರ ಇರ್ತದೆ ನೋಡ್ರಿ ಭಾನುವಾರ ನಂದು ವಿಡಿಯೋ ಇದು ಡೇ. ಸಾರಿ, ತಪ್ಪಾದರೆ ಕ್ಷಮಿಸಿ.
Three, four, seven, eight, nine.